ನಾನು ಒಂದು ಡೈರೆಕ್ಷನ್ ಮಾಡ್ತೀನಿ ಅಂತ ಹೇಳಿದ್ರೆ ಜಿಪ್ಲಾ ನನ್ನ ಗಂಡ ಅಂತೇಳಿ ಒಂದು ಸಿನಿಮಾ ಮಾಡಿದೆ, ಜಗ್ಗೇಶ್. ಆತ ನನ್ನ ಗೆಳೆಯ, ನಾನೇ ಅವನನ್ನು ಕರ್ಕೊಂಬಂದಿದ್ದು. ಕರ್ಕೊಂಬಂದು ಇಂಡಸ್ಟ್ರಿ ಬಿಟ್ಟು ಇಂಡಸ್ಟ್ರಿ ಇದು ಅಂತ ಹೇಳ್ಬಿಟ್ಟು ತೋರಿಸ್ಕೊಟ್ಟು ನಾನು. ಅವನ ಸಿನಿಮಾ ಹಂಡ್ರೆಡ್ ಡೇಸ್ ಸಿನಿಮಾ ಮಾಡಿಕೊಟ್ಟಿದ್ದು ನಾನೇ, ನನ್ನ ಡೈರೆಕ್ಷನಲ್ಲೇ, ಜಿಪ್ಲಾ ನನ್ನ ಗಂಡ ಅಂತೇಳಿ. ಸೊ ಅವನ ಮನೆಗೆ ನನ್ನ ಮನೆಗೆ ಬಂದಾಗ ಅವನು ಹೇಳ್ದ, ನಾನು ಸೋತೋಗ್ಬಿಟ್ಟಿದ್ದೀನಿ, ನನ್ನ ಹತ್ರ ಈಗ ಸಿನಿಮಾ ಮಾಡುವಷ್ಟು ಕೆಪಾಸಿಟಿನೂ ಇಲ್ಲ, ನನಗೊಂದು ಹಿಟ್ ಸಿನಿಮಾ ಬೇಕು, ಏನು ಮಾಡೋದು ಅಂತ ಹೇಳಿದಾಗ ಜಿಪ್ಲಾ ನನ್ನ ಗಂಡ ಮಾಡಿಕೊಟ್ಟೆ. ಜಿಪ್ಲಾ ನನ್ನ ಗಂಡ ಹೆಂಗೆ ಮಾಡಿಕೊಟ್ಟೆ ಅಂದರೆ ಒಂದೇ ಲೊಕೇಶನ್, ಯಾವಾಗ ಇದು ಇಲ್ಲ. ಬಟ್ ಎಲ್ರಿಗೂ ಹೆಂಗೆ ಅಂದರೆ ಈಗ ಒಬ್ಬ ನಿರ್ಮಾಪಕನಿಗೆ ಧೈರ್ಯ ಹೆಂಗೆ ಅಂತ ಹೇಳಿದ್ರೆ, ಅವ್ರ ಹತ್ರ ಎಷ್ಟೋ ಅಷ್ಟೋ ಎಷ್ಟೋ ಇತ್ತು, jg krishna ಇದ್ರೆ ಸಿನಿಮಾ ಮುಗೀತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಅವ್ರಿಗಿತ್ತು. ಅದೇ ಇವತ್ತು ಶ್ರುತಿ ಅವರು ಮಾತಾಡಿದ್ದು ಕೂಡ, ಜೆ ಜಿ ಕೃಷ್ಣ ಇದ್ರೆ ಒಂದು ನಿರ್ಮಾಪಕನಿಗೆ ಸಿನಿಮಾ ಮುಗೀತೆ ಅನ್ನೋದು ಒಂದು ಕಾನ್ಫಿಡೆನ್ಸ್ ಇರುತ್ತೆ ಅಂತೇಳಿ. ಹಂಗೆ ಶ್ರೀನಿವಾಸ್ ಅವ್ರಿಗಿತ್ತು, ಯಾರು ಜಗ್ಗೇಶ್ ಅವ್ರ ಬಾಮೈದ ಬಾಮೈದವ್ರಿಗೆ. ಪಿಕ್ಚರ್ ಫಿನಿಶ್ ಆಯ್ತು. ಒಂದೇ ಲೊಕೇಶನ್ನಲ್ಲಿ ಹೀರೋಯಿನ್ ಮನೆ, ಹೀರೋ ಮನೆ, ಕಾಮಿಡಿಯನ್ ಮನೆ, ಎಲ್ಲ ಇದು ಒಂದೇ ಲೊಕೇಶನಲ್ಲಿ ಮಾಡಿದ್ದೀನಿ. ಹೆಂಗ್ ಮಾಡಿದೆ ಅಂತ ಹೇಳಿದ್ರೆ, ಒಂದು ಕ್ಯಾಸೆಟ್ ತಂದ್ಕೊಟ್ರು, ತಂದ್ಕೊಟ್ಟು ಮೂರನೇ ದಿವಸಕ್ಕೆ ಶೂಟಿಂಗ್ ಸ್ಟಾರ್ಟ್ ಮಾಡ್ಬಿಟ್ರು. ಅದು ಏನು ಹಿಂದೆ ಮುಂದೆ ಏನೂ ಇಲ್ಲ, ಆ ಥರ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ರು. ಅದರಲ್ಲೂ ಕೆಲವು ಕಲಾವಿದರುಗಳು ಡೇಟೇ ಇಲ್ಲ ಅನ್ನೋ ಥರದಲ್ಲಿ ಇದ್ದವರು, ಸಾಧು ಕೋಕಿಲ ಮತ್ತು ಉಮಾಶ್ರೀ ಅವರೆಲ್ಲ, ಅವ್ರನ್ನ ಅವ್ರ ಡೇಟಿಗೆ ಅಡ್ಜಸ್ಟ್ ಮಾಡ್ಕೊಂಡು ಇದು ಮಾಡಿಕೊಂಡು ಕೆಲಸ ಮಾಡಿದ್ದೀನಿ. ಅದರಲ್ಲೂ ಹೆಂಗೆ ಅಂದರೆ ಸಾಧು ಬ್ರೇಕ್ ಟೈಮಲ್ಲಿ ಬರೋನು. ಹೆಂಗೆ ಬರೋನು ಅಂತ ಹೇಳಿದ್ರೆ, ಸಾಧು ಕೋಕಿಲ, ಮಮ್ಮ ನಾನು ಒಂದು ಗಂಟೆಗೆ ಬರ್ತೀನಿ, ನಾನು ಒಂದೂವರೆ ಹೊತ್ತು ಎರಡು ಎರಡು ಎರಡೂವರೆ ಹೊತ್ತಿಗೆ ಹೊರ್ಟೋಗ್ಬಿಡ್ತೀನಿ, ಬೇಜಾರು ಮಾಡ್ಕೊಬೇಡ, ಇವಾಗಲೇ ಹೇಳ್ಬಿಟ್ಟಿದ್ದೀನಿ, ಹಂಗಿದ್ರೆ ಒಪ್ಕೊಂಡು ಮಾಡ್ತೀನಿ, ಇಲ್ದೇ ಇಲ್ಲ ಅಂತ ಹೇಳ್ದ. ಸರಿ ಆಯ್ತು ಬಾರ ಅಂತ ಹೇಳ್ದೆ. ಅವನಿಗೋಸ್ಕರ ಒಂದೇ ಲೊಕೇಶನ್ ಫಿಕ್ಸ್ ಮಾಡ್ಕೊಂಬಿಟ್ಟೆ. ಬರೋನು, ಬಂದ ತಕ್ಷಣನೇ ರೆಡಿ ರೆಡಿ ಅಂತ ನಾವು ಬ್ರೇಕ್ ಬಿಡ್ತಿರ್ಲಿಲ್ಲ. ಅವನ್ದು ಏನೇನು ಸೀನ್ ಇದೆ ಎಲ್ಲ ಮುಂಚೆನೆ ತೆಗಿತಿದ್ದೆ. ಇದನ್ನ ಕಲ್ತಿದ್ದು ನಾನು ಎಲ್ಲಿ ಅಂದ್ರೆ ಏ ಟಿ ರಘುವ್ರ ಹತ್ರ. ಅಂಬರೀಷ್ ಅವರು ಹನ್ನೊಂದು ಗಂಟೆಗೆ ಬರೋರು. ಹನ್ನೊಂದು ಗಂಟೆಗೆ ಬಂದ್ರೆ ಎ ಟಿ ರಘು ಅವ್ರು ಏನು ಮಾಡೋರು ಅಂದ್ರೆ ಎರಡು ಸೀನ್ ತೆಗೆದ್ಬಿಡೋರು ವಿತೌಟ್ ಅಂಬರೀಷ್. ಅಂಬರೀಷ್ ಬಂದ ತಕ್ಷಣನೇ ಫಸ್ಟ್ ಒಂದು ಬಂದ ತಕ್ಷಣ ಅಣ್ಣ ಯಾವ ಡ್ರೆಸ್ಸಲ್ಲಿ ಇದ್ದಾರೆ ಇದ್ದಿದ್ರೆ ಈ ಸೀನ್ ಮುಗಿಸ್ಬಿಡೋಣ, ನೆಕ್ಸ್ಟ್ ಆ ಸೀನ್ಗೆ ಎಲ್ಲರೂ ಕಂಟಿನ್ಯೂಟಿ ಡ್ರೆಸ್ ಹಾಕೊಳ್ರಿ ಅಂತ ಹೇಳ್ಬಿಡೋರು. ಅವ್ರಿಗೆ ಹೇಳ್ಬಿಡೋರು ಆರ್ಟಿಸ್ಟ್ಗೆನೆ, ನಮ್ಮವ್ರು ಮರ್ತರು ಕೂಡ ನೀವು ಮರಿಬೇಡಿ, ಈ ಡ್ರೆಸ್ಗಳು ಇಟ್ಕೊಳ್ರಿ ಅಂತೇಳಿ. ಆ ಥರ ಅವರು ಮಾರ್ಕ್ ಮಾಡ್ಬಿಟ್ಟು ಅಂಬರೀಷ್ ಇಲ್ಲಿ ನಿಂತಿರ್ತಾರೆ, ಇಲ್ಲಿ ಇರ್ತಾರೆ, ಇಲ್ಲಿ ಕಾಂಬಿನೇಷನ್ ಶಾಟು, ಇಲ್ಲಿ ಕ್ಲೋಸ್ ಅಪ್ಗಳು, ಎರಡು ಕಾಂಬಿನೇಷನ್ನು, ಎರಡು ಮಿಡ್ ಶಾಟು, ಒಂದು ಕ್ಲೋಸ್ ಅಪ್ಗಳು, ಮುಗ್ದೋಗ್ಬಿಡೋದು ಸೀನು. ಆ ಥರ ಅಂಬರೀಷ್ ಅವ್ರ ಹತ್ರ, ಅಂಬರೀಷ್ ಮಾಡೋದನ್ನ ಎ ಟಿ ರಘುವ್ರ ಹತ್ರ ಕಲ್ತಿದ್ದೆ. ಸೊ ಆ ಆ ಇದನ್ನ ನಾನು ಜಿಪ್ಲಾ ಯೂಸ್ ಮಾಡಿಕೊಂಡೆ. ಅವನು ಸಾಧು ಬರೋದಕ್ಕಿಂತ ಮುಂಚೆನೆ ಎರಡು ಸೀನ್ ಮುಗಿಸ್ಬಿಟ್ಟು, ಸಾಧು ಬಂದ ತಕ್ಷಣ ಸ್ಟಾರ್ಟ್ ಮಾಡಿ ಮೂರು ಸೀನ್ ಮುಗಿಸ್ ಕಳಿಸ್ಬಿಡ್ತಿದ್ದೆ. ಎರಡು ಅವರಲ್ಲಿ ಮೂರು ಸೀನ್ ಫಿನಿಶ್ ಅವನು ಸಾಧುದು. ಆಮೇಲೆ ಸಾಧು ನನಗೊಂದು ದಿವಸ ಹೇಳ್ದ, ಅಲ್ಲ ನಾನು ಬಂದಿದ್ದೆ ಒಂದೊಂದು ಅವರು, ಇಡೀ ಪಿಕ್ಚರ್ಲಿ ಇದ್ದೀನಲ್ಲಪ್ಪ, ಡಬ್ಬಿಂಗ್ ಮಾಡುವಾಗ ಇಡೀ ಪಿಕ್ಚರ್ಲಿ ಇದ್ದೀನಲ್ಲ ಅಂದ.
ಏನೋ ಒಂದು ಟೆಕ್ನಿಕಲ್ ಮಾಡಿದ್ದೀನಿ ಬಿಡೋ, ಓಕೆ ಕರೆಕ್ಟ್ ಇದೆಯಾ, ಎಲ್ಲಾದ್ರೂ ಮಿಸ್ಟೇಕ್ ಇದೆಯಲ್ಲ, ಏ ಎಲ್ಲೂ ಇಲ್ಲ, ಸಖತ್ತಾಗಿದೆ ಅಂತ. ಅದು ಹಂಡ್ರೆಡ್ ಡೇಸ್ ಸಿನಿಮಾ ಮಾಡಿರ್ತೀನಿ.
ಎಷ್ಟು ದಿವಸ ಮಾಡಿದ್ದು ಸಾಧು?
ಟೋಟ್ಲ್ ಸಿನಿಮಾನೇ ಒಂಬತ್ತು ದಿವಸ, ಸಾಧುದು ಒಂದು ಐದಾರು ದಿವಸ. ಮೇಜರ್ ಕ್ಯಾರೆಕ್ಟರ್ ಅವನು, ಹೀರೋ ಏನಿದಾನೋ ಅಷ್ಟೇ ಅವನ ಕ್ಯಾರೆಕ್ಟ್ರು, ಅಷ್ಟೇ ಉಮಾಶ್ರೀ ಅವ್ರ ಕ್ಯಾರೆಕ್ಟ್ರು. ಅವರು ಕೂಡ ಅಷ್ಟೇನೆ, ಅವರನ್ನು ಹಾಫ್ ಡೇ ಅರ್ಧ ದಿವಸ ಮತ್ತೆ ಎರಡು ಅವರ್ ಈ ಥರ ಬಂದು ಹೋಗೋರು. ಅವ್ರದ್ದು ಹಂಗೇನೆ ಮುಗಿಸ್ತಾರೆ. ಟೆಕ್ನಿಕಲ್ ಈಗ ನಾವು ಕೆಲವು ಡೈರೆಕ್ಟರ್ಗಳ ಹತ್ರ ಕೆಲಸ ಮಾಡಿ, ಪೆರಾಲ್ ಹತ್ರ ಕೆಲಸ ಮಾಡಿದಾಗ ಫಾಸ್ಟ್ ಹೆಂಗೆ ಮಾಡಬೇಕು ಅನ್ನೋದು ಗೊತ್ತಿತ್ತು. ಎ ಟಿ ರಘು ಹತ್ರ ಮಾತಾಡಿದಾಗ ಚೀಟ್ ಮಾಡಿ ಇದು ಮಾಡೋದು ಹೆಂಗೆ ಅಂತ ಗೊತ್ತಾಯ್ತು. ಆಮೇಲೆ ಸಾಯಿ ಪ್ರಕಾಶ್ ಹತ್ರ ನಾನ್ ಸ್ಟಾಪ್ ವರ್ಕ್, ಏನು ನೀನು ಫಾಸ್ಟಾಗಿ ಹೋಗ್ತೀಯೋ ಅಷ್ಟೂ. ಇದೊಂದು ಗೋಲ್ಮಾಲ್ ರಾಧಾಕೃಷ್ಣ ಸೆವೆನ್ ಡೇಸು. ಆ ಪಿಕ್ಚರ್ಗೆ ನಾನು ಸ್ಟ್ಯಾಂಡ್ ಹಾಕಿದ್ದೆ ಗೊತ್ತಿಲ್ಲ, ಬರೀ ಹ್ಯಾಂಡಲ್ಲೇ ಇದ್ದೀನಿ. ಅಷ್ಟು ಒಳ್ಳೆ ಸಿನಿಮಾ ಅದು, ಸಿಲ್ವರ್ ಜೂಬ್ಲಿ ಪಿಕ್ಚರು ಗೋಲ್ಮಾಲ್ ರಾಧಾಕೃಷ್ಣ. ಆ ಥರ ಇದನ್ನೆಲ್ಲ ಒಬ್ಬೊಬ್ಬರ ಹತ್ರ ಒಂದೊಂದು ಕೆಲಸ ಕಲ್ತ್ಬಿಟ್ಟೆ. ಕಲ್ತಿದ್ದು ನನಗೆ ಡೈರೆಕ್ಷನ್ ಮಾಡೋದಕ್ಕೆ ಈಸಿ ಆಯಿತು. ಅಲ್ಲೇನು ನನಗೆ ಕಷ್ಟ ಅನ್ನಿಸ್ಲಿಲ್ಲ, ಡೈರೆಕ್ಷನ್ ಕಷ್ಟ ಅನ್ನಿಸ್ಲಿಲ್ಲ. ಇವತ್ತವರೆಗೂ ಚೀಟ್ ಮಾಡಿ ಕೆಲಸ ಮಾಡೋದು ಅಂತ ಹೇಳಿದ್ರೆ ನನ್ ಬಿಟ್ರೆ ನನ್ನ ಮಗ ಒಬ್ಬನೇನೆ.
ಚೀಟ್ ಅಂದ್ರೆ
ಈಗ ಈಗ ನೀವಿಲ್ಲ, ಇವತ್ತು ಐದು ಜನ ಆರ್ಟಿಸ್ಟ್ ಇದ್ದಾರೆ. ನೀವು ಬರೋ ಬರೋದು ಇವತ್ತು ಎಷ್ಟೋ ಹೊತ್ತಿಗೆ ಬರ್ತೀರಾ. ಇದರಲ್ಲಿ ಮೂರು ಜನ ಆರ್ಟಿಸ್ಟ್ ಹೋಗ್ಬೇಕು ಅಂತಿದ್ದಾರೆ. ಆ ಸೀನ್ ಫಿನಿಶ್ ಆಗ್ಬಿಡ್ಬೇಕು ಇವತ್ತು. ಈ ಲೊಕೇಶನ್ ಫಿನಿಶ್ ಆಗ್ಬಿಟ್ರೆ ನಾಳೆ ಈ ಲೊಕೇಶನ್ ಪ್ರಾಬ್ಲಮ್ ಇರೋದಿಲ್ಲ. ಇಲ್ಲ ಅಂದ್ರೆ ಲೊಕೇಶನ್ ಪ್ರಾಬ್ಲಮ್ಮು, ಅದಕ್ಕೆ ದುಡ್ಡು, ಅದಕ್ಕೆ ಪ್ರಾಬ್ಲಮ್ ಇದೆಲ್ಲ. ಏನು ಮಾಡ್ತೀವಿ ಅಂತ ಹೇಳಿದ್ರೆ, ನೀವು ಬರೋದನ್ನ ಒಂದು ಮಾರ್ಕ್ ಮಾಡ್ತೀವಿ, ಎಲ್ಲ ಆರ್ಟಿಸ್ಟ್ಗಳನ್ನೆಲ್ಲ ಒಂದು ನಮ್ಮ ಅಸಿಸ್ಟೆಂಟ್ಗಳನ್ನೆಲ್ಲ ನಿಲ್ಲಿಸ್ಬಿಟ್ಟು, ಇದು ಇವರು ಅಂತ ಬರ್ದ್ಬಿಡೋ, ಅಲ್ಲಿ ಇದು ಬರ್ದ್ಬಿಡೋ, ಇದು ಬರ್ದ್ಬಿಡೋ, ಇದು ಬರ್ದ್ಬಿಡೋ, the moment ಯಾರು ಕೊಡಬೇಕು, ಯಾರು ಇರ್ತಾನೆ ನಿಮ್ಮ ಜೊತೆ ಬರ್ಬೇಕಾರೆ ಅವನಿಗೆ ಮಾತ್ರ ಒಂದು ಮೂಮೆಂಟ್ ಕೊಟ್ಬಿಟ್ಟು ಹತ್ರಕ್ಕೆ ಮಾಡ್ಕೊಂಡು ಹೋಗೋದು. ಇಷ್ಟನ್ನು ಮಾಡಿದ್ರೆ ಇನ್ನು ಮಿಕ್ದವರೆಲ್ಲ ಅಲ್ಲಲ್ಲೇ ನಿಂತ್ಕೊಂಡು ಅಲ್ಲಲ್ಲೇ ಮಾತಾಡ್ಬಿಟ್ಟು ಹೋಗ್ಬೇಕು. ಒಂದು ಮಾಸ್ ಶಾಟು ಅಲ್ಲಿ ಇಟ್ಕೊಳ್ಳೋದು ನಿಮ್ಮ ಜೊತೆ ಸಹ ಕಾಂಬಿನೇಷನ್. ಒಂದು ಮಾಸ್ಕ್ ಆದ ತಕ್ಷಣ ಅವ್ರು ಮುಗೀತು, ಹೋಗ್ಬಿಟ್ರು. ಯಾರು ಮೂಮೆಂಟ್ ಕೊಟ್ಟಿದ್ದೀನೋ ಅವ್ನು ಮಾತ್ರ ಫೋರ್ ಗ್ರೌಂಡಲ್ಲಿ ಸಜೆಷನಲ್ಲಿ ಬಿಟ್ಕೊಳ್ಳೋದು, ಫೋರ್ ಗ್ರೌಂಡ್ ಅವರಿಬ್ಬರು ಮಾತಾಡೋದು, ಇನ್ನು ಮಿಕ್ಕಿದ್ದು ಅವರೆಲ್ಲ ಮಾತಾಡೋಕ್ಕೆ ರಿಯಾಕ್ಷನ್ಗಳು ತೆಗೆದ್ಬಿಟ್ಟು ಇದು ಮಾಡೋದು, ಫಿನಿಶ್. ನೀವು ಪಿಕ್ಚರ್ ನೋಡ್ತಾ ಇದ್ರೆ ಎಲ್ಲರೂ ಇದ್ದಾರೆ ಒಟ್ಟಿನಲ್ಲಿ ಟೋಟ್ಲಾಗಿ, ಯಾರೂ ಇಲ್ಲ ಅಂತಿಲ್ಲ. ಬಟ್ ಚೀಟ್ ಅದನ್ನು ಇಲ್ಲಿ ನೀವು ಇಲ್ದಲ್ಲೇ ಶೂಟಿಂಗ್ ಎಲ್ಲ ಮಾಡ್ಬಿಟ್ಟಿರ್ತೀವಿ ಆ ಥರ. ಅದು ಗೊತ್ತಾಗಬೇಕು ಅಂತ ಹೇಳಿದ್ರೆ ಕೆಲಸ ಕಲ್ತಿರ್ಬೇಕು, ಕೆಲಸ ಗೊತ್ತಿರಬೇಕು. ಆಮೇಲೆ ಯಾವ ಥರ ಚೀಟ್ ಮಾಡಿದ್ರೆ ಏನು ಗೊತ್ತಾಗೋದಿಲ್ಲ ಅನ್ನೋದು ಗೊತ್ತಾಗ. ಈಗ ನಾನು ಒಬ್ಬ ಮಾತ್ರ ಅಲ್ಲಿಗೆ ಬಿಟ್ಕೊಂಡೆ ಅಂದಾಗ ಅದು ಒಂಥರ ಯಾರಿಗೂ ಗೊತ್ತೇ ಆಗೋದಿಲ್ಲ, ಏ ಅಲ್ಲಿರೋ ಆರ್ಟಿಸ್ಟ್ ಬಂದವನೇ ಅನ್ನೋದು ಒಂದು ಇರುತ್ತೆ, ಫೀಲ್ ಆಗುತ್ತೆ. ಅದು ಅವನೆಲ್ಲೋ ಇಲ್ಲ, ಇವನೆಲ್ಲೋ ಇದ್ದಾನೆ, ಅವ್ರೇನೋ ಮಾಡ್ತಾರೆ, ಇದೆಲ್ಲ ಇಲ್ಲ. ಈಗ ಮಾಡ್ಬೋದು, ಈಗ ಗ್ರೀನ್ ಮ್ಯಾಟ್ ಇಟ್ಕೊಂಡ್ರೆ ನೀನು ಇಲ್ದಲೆ ಎಲ್ರದ್ದು ಶೂಟಿಂಗ್ ಮಾಡಿ ಕಳಿಸ್ಬೋದು, ಆಮೇಲೆ ಜಾಯಿನ್ ಮಾಡ್ಬೋದು ಆ ಥರ. ಆಗ ಹಂಗಲ್ಲ, ಇದು ವಿಷಯ. ಅದರಲ್ಲಿ ಎ ಟಿ ರಘು ಅವರು ಎಕ್ಸ್ಪರ್ಟ್. ಅಂಬರೀಷ್ ಅಣ್ಣಂದು ಅತಿ ಹೆಚ್ಚು ಸಿನಿಮಾ ಮಾಡಿದಂಥ ವ್ಯಕ್ತಿ ಎ ಟಿ ರಘು ಅವರು. ಅವ್ರೇನಂತ ಹೇಳಿದ್ರೆ ಬರೋರು, ನಾನು ಅವ್ರ ಹತ್ರ ಹೆಂಗೆ ಕಲಿತೆ ಅಂತ ಹೇಳಿದ್ರೆ, ನಾನು ಮಿಡಿದ ಹೃದಯಗಳು ಅಂಬರೀಷ್ ಅಣ್ಣ, ಇವಳು ಶ್ರುತಿ ಮತ್ತು ಇವರು. ನನಗೆ ಶ್ರುತಿ ಅವರು ಹೇಳಿದ್ದು ಮಾತಿದೆಯಲ್ಲ, ಅವರಿದ್ರೆ ಪ್ರೊಡ್ಯೂಸರ್ ಧೈರ್ಯವಾಗಿ ಇದು ಮಾಡ್ತಾನೆ. ಅವ್ರು ಅಲ್ಲೇ ನೋಡಿದ್ದು ನನ್ನ ಕೆಲಸನೆಲ್ಲ. ಏನು ಎಷ್ಟು ಈಸಿಯಾಗಿ ಕೆಲಸ ಮಾಡ್ತಾರೆ, ಟೆನ್ಷನ್ ಇಲ್ಲ, ಯಾರಿಗೇನಿಲ್ಲ, ಪ್ರೊಡ್ಯೂಸರ್ ಬಂದ ಬಿಟ್ನೋ ಇದನ್ನ ಅಂತ ಗೊತ್ತೇ ಆಗ್ತಿರ್ಲಿಲ್ಲ, ಅಷ್ಟ್ರ ಮಟ್ಟಿಗೆ ಕೆಲಸ ಮಾಡ್ತಾರೆ ಅನ್ನೋದು ಅವತ್ತು ಅವ್ರು ನೋಡಿದ್ದು. ಮಿಡಿದ ಹೃದಯಗಳು ನಾವು ಮಾಡ್ಬೇಕಾದ್ರೆ ಎ ಟಿ ರಘು ಹತ್ರ ಕೆಲಸ ಕಲ್ತಿದ್ದು ಇದು. ಇದು ನಾನು ಭಾಳ ಅದ್ಭುತವಾದಂಥ ವರ್ಕರ್ ಮಾತ್ರ. ಅಂಬರೀಷ್ ಅಣ್ಣ ಎಷ್ಟು ಸಿನಿಮಾ ಮಾಡಿದಾರೋ, ಅಂಬರೀಷ್ ಅಣ್ಣನಿಗೆ ಹೆಸರು ಬಂದಿದೆ, ಮಂಡ್ಯದ ಗಂಡು ಇವರು ಏನು ಇದೆಯೋ ಅದೆಲ್ಲ ಎ ಟಿ ರಘು ಅವ್ರದ್ದು. ಇವತ್ತು ಅವ್ರನ್ನ ನೆನೆಸ್ಕೋಬೇಕು ನಾವು, ಅದು ಗ್ರೇಟ್ ವಿಷಯಗಳು. ಅವ್ರ ಹತ್ರ ಅದನ್ನು ಕಲ್ತಿದ್ದು. ಸೋಷಿಯಲ್ ಸಿನಿಮಾಗಳಲ್ಲಿ ನಾನು ನೋಡಿದಂಥ ವ್ಯಕ್ತಿಗಳು ಅಂದರೆ ದೊರೆ ಭಗವಾನ್. ಐವತ್ತಕ್ಕೆ ಐವತ್ತು ಪಿಕ್ಚರು ಇಟ್ಟು ಒಂದೇನೋ ಸುಮಾರಾಗಿ ಆಗಿರ್ಬೋದು ಅಷ್ಟೇ, ಫ್ಲಾಪ್ ಅಲ್ಲ, ಸುಮಾರಾಗಿ ಆಗಿರ್ಬೋದು. ಅವರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಇಂದ್ರಜಿತ್ ಕಪಾಲಿ ಟ್ಯಾಕ್ಸಲ್ಲಿ ರಿಲೀಸ್ ಆಗಿತ್ತು, ಹಂಡ್ರೆಡ್ ಡೇಸ್ ಹೋಗ್ತಾ ಇತ್ತು. ದೊರೆ ಭಗವಾನು ಮತ್ತು ರಾಮಣ್ಣ ಅಂತೇಳಿ production manager, white and white Ramanna ಅವ್ರನ್ನ ಕೇಳಿದ್ದಾರೆ, ಯಾವ್ದು ಚೆನ್ನಾಗಿದೆ ಪಿಕ್ಚರ್ ಅಂತ. ಇಲ್ಲಿ ಕಪಾಲಿಲಿ ಒಂದು ಸಿನಿಮಾ ಹೋಗ್ತಾ ಇದೆ, ಚೆನ್ನಾಗಿ ಹೋಗ್ತಾ ಇದೆ. ಸರಿ, ಆ ಪಿಕ್ಚರ್ ಟಿಕೆಟ್ ತರ್ಸೋ ಹೋಗೋಣ, ಅದೇ ಟಿಕೆಟ್ ಏನು ಸಿಗುತ್ತೆ ಬರ್ರಿ ಅಂತ. ಸ ಬಂದವರೇ ಸಿನಿಮಾ ನೋಡಿದ್ದಾರೆ. ಸಿನಿಮಾ ಎಲ್ಲ ನೋಡಾದ್ಮೇಲೆ ರಾಮಣ್ಣನ್ ಕೇಳಿದ್ದಾರೆ, ಈ ಪಿಕ್ಚರ್ ಕ್ಯಾಮ್ರಾಮನ್ ಯಾರು ಅಂತ. ಏ ನಮ್ಮ ಹುಡುಗ ಕೃಷ್ಣ ಅಂತೇಳಿ ಅಂತ ಹೇಳಿದಾನೆ. ಅವ್ನು ಮೀಟ್ ಮಾಡ್ಬೇಕಲ್ಲ ಅಂತ ಹೇಳಿದ. ಮೀಟ್ ಮಾಡ್ಬೇಕಾದ್ರೆ ನಾಳೆ ಹೇಳ್ಬಿಡ್ತೀನಿ ಅಣ್ಣ ಎಲ್ಲಿ ಏನು ಅಂತ ಹೇಳ್ಬಿಟ್ಟು ಬರೋಕೆ ಹೇಳ್ತೀನಿ ಹಾಗೆ ಹಾಗೆ. ಸೊ ನೆಕ್ಸ್ಟ್ ಡೇ ನಮ್ಮ ನಾವೇ ನಮ್ಮ ಶೂಟಿಂಗ್ ಎಲ್ಲಿ ಅಂದ್ರೆ ಆವಾಗ ಸುಂದರಕಾಂಡ ಅಂತೇಳಿ ಶಂಕರ್ನಾಗು ದೇವರಾಜು ಆ ಸಿನಿಮಾ ಮಾಡ್ತಾಯಿದ್ದು, ಕೆ ವಿ ರಾಜು ಡೈರೆಕ್ಟ್ರು. ಅಲ್ಲಿ ಲೊಕೇಶನ್ ಹೇಳಿದ್ದಾರೆ, ರಾಮಣ್ಣ ಲೊಕೇಶನಿಗೆ ಕರ್ಕೊಂಬಂದಿದ್ದಾರೆ ದೊರೆ ಭಗವಾನ್ನ. ದೊರೆ ಭಗವಾನ್ ಬಂದಿದ್ದು ನಾನು ನೋಡಿದೆ, ಕಣ್ಣಿಂದ ನೋಡಿದ್ದೀನಿ. ಬಟ್ ನಮ್ಮನ್ನ ಯಾಕೆ ನೋಡಕ್ ಬರ್ತಾರೆ ದೊರೆ ಭಗವಾನ್, ಆನಂದ್ ಇವನು ದೇವರಾಜನ್ನ ಇಲ್ಲ ಅಂದ್ರೆ ಶಂಕರ್ನಾಗ್ನ ನೋಡಕ್ ಬಂದಿದ್ದಾರೆ ಅಂತ ತಿಳ್ಕೊಂಡು ನಾನು ಹೇಳ್ದೆ ಶಂಕರ್ನಾಗ್ಗೆ, ನೋಡಪ್ಪ ನಿನ್ಗೆ ನೋಡಕ್ ಡೈರೆಕ್ಟರ್ಗಳು ಬಂದವ್ರೆ ಅಂತ ಹೇಳ್ದೆ. ಏನು ಏನು ಸರ್ ಬನ್ನಿ ಸರ್ ಅಂತ ಹೇಳಿ ಕೂರಿಸಿ ಅವ್ರು ಕಾಫಿ ಗಿಫಿ ಎಲ್ಲ ಕೊಡಿಸಿದ್ರು. ಏನು ಸರ್ ವಿಷಯ ಅಂತ ಕೇಳಿದ್ದಾರೆ ಶಂಕರ್ನಾಗು. ನಾನು ಕ್ಯಾಮ್ರಾಮನ್ ಕೃಷ್ಣ ಅವ್ರನ್ನ ನೋಡಕ್ ಬಂದು ಅಂತ. ಅವಾಗಲೇ ಅಂತ ಕೂಗಿದ್ರು. ಏನ್ ಮಾಮ ಅಂದೆ, ನಿನ್ನೆ ನೋಡಕ್ ಬಂದಿರೋದು ಬಾರಲೇ ಅಂತ ಕರೆದ್ರು. ಸರಿ ಹೋದೆ. ಹೋದ ತಕ್ಷಣ ಇಂದ್ರಜಿತ್ ನೀವೇನೋ ಮಾಡಿದ್ದು ಅಂತ. ಹೌದು ಸರ್ ಅಂತ. ಕೆ ವಿ ರಾಜ್ ಇವರೇ ಸರ್, ಇದು ಡೈರೆಕ್ಟರ್ ಇವರೇ ಅಂತ. ಕೆ ವಿ ರಾಜಿಗೆ ಕಂಗ್ರಾಟ್ಸ್ ಹೇಳಿದ್ರು. ನನಗೆ ಅದ್ಭುತವಾಗಿ ಆಪ್ರೇಟ್ ಮಾಡಿದ್ಯಪ್ಪ, ನಾನು ತುಂಬ ಮೆಚ್ಚುಗೆ ಆಯಿತು ಫೋಟೋಗ್ರಫಿ ಅಂತ ಹೇಳಿದ್ರು. ಆಮೇಲೆ ಕೂತಿರಿ ಸರ್ ಶಾಟ್ ಮುಗಿಸ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ಶಾಟ್ ಮುಗಿಸ್ಕೊಂಡು ಹೋದೆ. ಕೆ ವಿ ರಾಜಿಗೆ ಹೇಳಿದೆ, ಒಂದೇ ಒಂದು ನಿಮಿಷ ಮಾಮ ಅವ್ರು ಕಳಿಸ್ಬಿಟ್ಟು ಬರ್ತೀನಿ ಅಂತ ಹೋದೆ.
ಅದು ಅಣ್ಣ ಏನು ವಿಷಯ ಸರ್? ಏನಿಲ್ಲಪ್ಪ, ನಮ್ಮ ಸಿನಿಮಾ ಮಾಡ್ತೀಯ ನೀನು? ನನಗೆ ಶಾಕ್ ಆಗೋಗ್ಬಿಡ್ತು, ಏನಣ್ಣ ಈ ಥರ ಮಾತು ಕೇಳ್ತಾ ಇದ್ದೀರಾ, ನಿಮ್ಮಂಥವ್ರ ಪಿಕ್ಚರ್ನ ಮಾಡ್ತೀಯಾ ಅಂತ ಕೇಳ್ತೀರಾ, ಯಾಕಣ್ಣ ಅಂತ ಕೇಳಿದೆ. ಇಲ್ಲ ಮಾಡ್ತೀಯಾ ಹೇಳು ಅಂತ ಹೇಳಿದ್ರು. ಇಲ್ಲ ಮಾಡ್ತೀನಿ ಅಂದೆ. ಹಂಗಾರೆ ಒಂದು ಕೆಲಸ ಮಾಡು, ಪ್ಯಾಕಪ್ ಎಷ್ಟು ಗಂಟೆಗೆ? ಆರು ಗಂಟೆಗೆ. ಸರಿ, ಆರು ಅಂದರೆ ಏಳು ಗಂಟೆ ಹೊತ್ತಿಗೆ ನೀನು ಜನಾರ್ದನ್ ಹೋಟ್ಲಿಗೆ ಬಾ ಅಂತ ಹೇಳಿದ್ರು. ಆಯಿತು ಸರ್ ಬರ್ತೀನಿ ಅಂತ ಹೇಳಿದೆ. ರಾಮಣ್ಣಂಗೆ ಹೇಳಿದೆ, ರಮಣ ನನಗೆ ಕರೆಕ್ಟಾಗಿ ಏನಾದ್ರು ಇತ್ತು ವಿಷಯ ಇತ್ತು ಅಂದರೆ ಹೇಳು ಅಂತ ಹೇಳಿದೆ. ಇಲ್ಲ ನೀನು ಬಾರಲ್ಲ, ನಿನಗೆ ಕಾಯ್ತಾ ಇರ್ತಾರೆ ಅವರು ಅಂದ. ಸರಿ ಹೋದೆ. ಆರು ಗಂಟೆಗೆ ಹೋಟ್ಲಿಗೆ ಹೋದೆ. ಹೋಟ್ಲಿಗೆ ಹೋದ ತಕ್ಷಣ ಒಂದು ಸಾಗು ಮಸಾಲೆ ಹೇಳಿದರು, ಒಂದು ಜಾಮೂನು ಹೇಳಿದ್ರು, ತಿಂದೆ. ತಿಂದಾದ್ಮೇಲೆ ನಾವೊಂದು ಸಿನಿಮಾ ಮಾಡ್ತಾಯಿದ್ದೀವಿ, ನಿನ್ನ ಫೋಟೋಗ್ರಫಿ ಬೇಕು ನನಗೆ, ಹಾಗೆ ಹೇಗೆ ಅಂತ. ಆಯ್ತು ಸರ್ ಮಾಡ್ತೀನಿ ಅಂತ ಹೇಳಿದೆ. ಖುಷಿ ಆಯ್ತು, ತುಂಬ ಖುಷಿ ಆಯಿತು. ಅವ್ರ ಕಾಲಿಗೆ ನಮಸ್ಕಾರ ಮಾಡ್ಬಿಟ್ಟು ತುಂಬ ಖುಷಿ ಆಯ್ತಣ್ಣ ನಿಮ್ಮ ಸಿನಿಮಾಗಳು ಮಾಡ್ತಾ ಇರೋದು ಅಂತ ಹೇಳಿದೆ. ಅವನು ಅಡ್ವಾನ್ಸ್ ಕೊಡು ಅಂತೇಳಿ ಭಗವಾನ್ ಅವ್ರಿಗೆ ಹೇಳಿದರು. ಭಗವಾನು ಪ್ರೊಡ್ಯೂಸರ್ ಬಂದ್ಮೇಲೆ ಕೊಡ್ತೀನಿ, ಇದು ಕ್ಯಾಶ್ ಇಟ್ಕೊ ಅಂತ ಹೇಳ್ಬಿಟ್ಟು ಒಂದು ಹತ್ತು ಸಾವಿರದ ನೂರು ರೂಪಾಯಿ ಕೊಟ್ಟರು. ಇಟ್ಕೊಂಡೆ, ಸೀದಾ ಬಂದೆ. ನೆಕ್ಸ್ಟ್ ಡೇ ಕೆ ವಿ ರಾಜ್ಗೆ ಹೇಳಿದೆ, ನಮ್ಮ ಸಿನಿಮಾ ಸಿಕ್ತದು. ಆಮೇಲೆ ಶಂಕರ್ನಾಗ್ ಹೇಳಿದೆ, ಏ ಒಳ್ಳೇದೇ, ಟಾಪ್ ಡೈರೆಕ್ಟರ್ಸ್ ಅವರು, ಮಾಡು ಚೆನ್ನಾಗಿ ಮಾಡು ಅಂತ ಹೇಳಿದ್ರು. ಅಲ್ಲಿಂದ ಗಗನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಗಗನ ಸ್ಟಾರ್ಟ್ ಮಾಡಿದೆ. ಗಗನ ಸ್ಟಾರ್ಟ್ ಮಾಡಿ ಕೆಲಸ ಮಾಡ್ತಾಯಿದ್ದೀನಿ. ಒಂದು ಸೀನಲ್ಲಿ ಪ್ರಾಬ್ಲಮ್ ಸ್ಟಾರ್ಟ್ ಆಗೋಗ್ಬಿಡ್ತು.
Chitraloka Chitraloka.